ಓಂ ನಮಃ ಶಿವಾಯ ನಮಃ. ಇವತ್ತೇ ಫಸ್ಟ್ ಮಾಡಿರೋದು.
ತಿರುಗ್ಸ ತಿರುಗ್ಸ ತಿರುಗ್ಸ.
ಅಣ್ಣ, ನನ್ಗೆಲ್ಲ ಆಯ್ತಾ ಇಲ್ಲ.
ಏನ್ ಹಿಂಗ್ ಕಟ್ಬಿಟ್ಟಿದ್ರು ಎಲ್ರು ಬಟ್ಗಳನ್ನ. ಅಯ್ಯೋ ಅನಿಸ್ತಾರ ಪೈನ. ಎರಡ್ನೂರು ಅಣ್ಣ ದರ್ಶನಕ್ಕ.
ದರ್ಶನಕ್ಕೆ ನಾವೇ ಎರಡನೇವರು.
ಬಿದ್ ಬಿದ್ ದೊಡಿ ಐದು ಗಂಟೆ.
ಇವರು
ಮುರುಗ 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 ಯಾರೇ ನಂಗೆ ಆಯ್ತು. ಪಂಚಾಯತ್ಗೆ ಹೆಂಗ್ ಬಂದ್ರು ಅಣ್ಣ ಅದಕ್ಕೆ ಎದ್ದೇಳೋದೊಂದೇ.
ಕೊಡನೇಲಿ ಕತ್ತಿನ ಕಪಿಲ
ಹಾ, ನಮ್ ತರ ನೋಡಿ ಇಷ್ಟೊತ್ತಿಗೆ ಹೆಂಗ್ ಬಳಸ್ಕೊಂಡ್ ಮೇಲೆ ಹೋಗ್ಬಿಡು.
ಒಳ್ಳೇದ್ ಮಾಡ್ಲಿ ಬಿಡ ನಿಮ್ಗೆ, ಒಳ್ಳೇದ್ ಮಾಡ್ಲಿ ಬಿಡ ನಿಮ್ಗೆ.
ನಾವೇ ಎರಡ್ನೂರು ಗೊತ್ತಾ ದರ್ಶನ. ಈ ಬಂಧನ ನೈಟ್ ಎಲ್ಲ ಓಡ್ಸ್ಕೊಂಡ್ ಬಂದು ಒಂಥರ ಒಳ್ಳೆ ಡ್ರೈವಿಂಗ್ ಅಂತ ಅವಾಗ ಚೆಚ್ಚಾಡಿದ್ದು ನಾವು.
ಅಲ್ಲ, ನೀನು ಅಲ್ಲ ಕಿರಿತ್ ಮನಿಗತ್ತಿದೆ, ಅಲ್ಲಿ ಹೋಗ್ ಕುಂತಿದೆ. ಇಲ್ಲಿದ್ದೀರ ನೀನು ಕಿಸ್ಕ ಮನ್ಗಿರ.
ಎರಡುವೆ ನೋಡ್ಕಲೆ. ಏ ನಾನ್ ಯೂಟ್ಯೂಬ್ ಹಾಕಳಕ್ ಮಾಡೋದ್, ನಾನು ಇದು ಹಾಕಳಕ್ ಆಗಲ್ಲ. ತಿರುಗ್ಸ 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 ತಿರುಗ್ಸು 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 ನೀವು. ಓಯ್ ನೀವ್ ಹೊಂಟದೆ ರಾಜ ಆಮೇಲೆ ಓಯ್. ಅವನ ಒಬ್ಬನ ಮೇಲೆ ಯಾಕ್ರೆ ಇಷ್ಟೊಂದು ಆ ಇಷ್ಟೊಂದ್ ಜನ, ನಾಲ್ಕು ಜನ ಕೂತ್ಕೊಂಡು ನಾಲ್ಕು ದಿಕ್ಕ ತಿರುಗ್ತಾನ ರಾಜು.
ಇಲ್ಲ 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 ಸಾಕು ಸಾಕು ಇಲ್ಲ ಇಲ್ಲ ಕುಂತ್ಕತ ಇಲ್ಲ ಇಲ್ಲ
ನಾಲ್ಕು ಜನ ಕುಂತ್ಕೊಳ್ಳೆ ಕರೆಕ್ಟಾಗಿ ಆಯ್ತಾ? ಹಾ.
ಇಲ್ಲ, ನಾಲ್ಕು ಜನ ಸೇರ್ಕ ತಿರ್ಸ್ಬಿಡ್ರ, ನಿಲ್ಸ್ಬಾರ್ದು ಅವ್ರನ್ನ. ಎತ್ತಾಕ್ಲ ಕಾಲ ಒಳಕ ಪೌಡ್ರ ಮಿನಿ ಎತ್ತಾಕ ಒಳಕ ಕಾಲ ಇಳಿಬಾರ್ದು ಇವರು. ತಿರ್ಸಿ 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 ತಿರ್ಸಿ. ಮಿನಿ ಮಿನಿ ತಿರ್ಸ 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 ತಿರ್ಸ. ಯಾಕವ್ರು ಎಲ್ಲ ಕರೆಕ್ಟ್ ಆಗಿದ್ದಾರ ಗಿರ್ರಂತ.
ಐವತ್ತು ಪೀಸು ಎಳ್ದಾಕ್
So guys, welcome back to my YouTube channel. So ಇವಾಗ ನಾವು ಪಳನಿಗೆ ಬಂದಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎರಡು ಕಾಲಾಗಿರ್ಬೋದು. ನಮ್ಮ ಡ್ರೈವರು ಬಡ್ಕ ಬಡ್ಕ ಬಂದು ಬಂದು ಇವಾಗ ತಂದು ನಿಲ್ಸೋನೆ ಇಲ್ಲಿಗ. ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು ಬೆಟ್ಟ ತಾನೆ.
ಬೆಟ್ಟ
ಇಲ್ಲಿ ಬೆಳಗಿನ ಜಾವ ಐದು ಗಂಟೆಗೆ ದರ್ಶನ ಅಂತೆ, ಅದಕ್ಕೆ ಇವಾಗಲೇ ಹತ್ತಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿದ್ರೆ ಒಬ್ರು ಇಲ್ಲ ಇಲ್ಲಿ ಒಳಗಡೆ.
ಬೆಳಿಗ್ಗೆ ತೋರಿಸ್ಕೊಡ್ತೀನಿ ಅವಾಗ.
ಇಲ್ಲಿ ಬೇರೆ ಈಗಲೇ ಚಳಿ ಹಾಕೊಂಡ್ ನಡಗಿಸ್ತೈತೆ, ಅದಕ್ಕೆ ಜರ್ಕಿ ಫುಲ್ ಕವರ್ ಮಾಡ್ಕೊಂಡ್ಬಿಡ್ತೀವಿ. ಇನ್ನೂ ಸ್ವಲ್ಪ ಜನ ನಮ್ಮ ಹುಡುಗರು ಬರ್ಬೇಕು, ಅವ್ರೇನೋ ಒಳಗಡೆ ಅವ್ರೆ ಬರ್ತಾರೆ ಅವರು. ಸೊ ನಾವು ಮೂರು ಜನ ಹೋಗ್ತಾ ಇದೀವಿ ಇಲ್ಲಿ ಬೆಟ್ಟ.
ಬೆಂಕಿ ಮಾದೇವ್ ಬೆಂಕಿ ಮಾದೇವ್ ಜೊತೆ ಹೋಯ್ತು ಅಂತ ಅಲ್ಲ, ಬೆಂಕಿ ಮಾದೇವ್ ಜೊತೆ ಹೋಯ್ತು ಅಂದ್ರೆ ಚಳಿ ಇರೋದೇ ಇಲ್ಲ ಅಂತ, ಅದಕ್ಕೆ ಬೆಂಕಿ ಮಾದೇವ್ ಕರ್ಕೊಯ್ತಾವಿ ನೋಡಿ.
ಯಾಕಣ ನೀನು ಎಲ್ರು ಹಂಗಂದ್ರು ಬೆಂಕಿ ಬೆಂಕಿ ಅಂತ. ಆ
ಬೆಂಕಿ ಮಾದೇವ್ ಅಂದ್ರೆ ಬೆಂಕಿ ಮಾದೇವ್.
ಗೈಸ್ ಯಾರು ಇಲ್ಲ, ಸುಮ್ಮನೆ ನಡ್ಕೊಂಡು ಹೋಯ್ತಾ ಇದೀವಿ ಸುಮ್ಮನೆ. ಈಗಲೇ ಮೆಟ್ಲತ್ ಬಿಡೋದ ಅಂದ್ಬಿಟ್ಟು. ಸೊ ಹೋಗೋಣ, ಮುಂದೆ ಏನೇನಾಗುತ್ತೆ ತೋರಿಸ್ಕೊಡ್ತೀನಿ. Keep waiting. ಅಲ್ಲಿಂದ ಮಾತ್ರ ಬರ್ಬೇಕು ನೀನು ಬಾ.
ನನಗೊಬ್ಬ ಫ್ರೆಂಡ್ ಸಿಕ್ಬಿಟ್ಟ ಗೈಸ್ ಇಲ್ಲಿ. ನಾನು ಬಿಟ್ಟು ಹೋಯ್ತಲ್ಲ ಅಲ್ಲಿಂದ, ನನ್ನ ಹಿಂದೆನೇ ಬರ್ತಾವನೆ. ನಾನು ಬಿಟ್ಬಿಟ್ಟು ಎಲ್ಲ ಹೋಯ್ತವ್ರೆ, ನಾನು ಮಾತ್ರ ಇವನ ಜೊತೆ ಬರ್ತಾಯಿದ್ದೀನಿ. ಸೊ ಗಾಯ್ಸ್ ಇವಾಗ ಆರ್ಚ್ ಹತ್ರ ಬಂದ್ವಿ. ಇವಾಗ ಕ್ಯಾಮ್ರಾ ಹಿಡ್ದ ಅನ್ಸಕ್ಕೆ ನಂಗೆ ಸೈಡ್ಗೆ ಹೋಯ್ತಾ ಇರ್ಬೇಕು, ದಂಡಿಗೆ ಎದ್ರಲ್ಲ ದಾಳಿಗೆ ಎದ್ರಲ್ಲ ಕ್ಯಾಮ್ರಾಗೆ ಎದ್ರಬೇಕು ನೀ ಅಲ್ಲೇ ನನ್ನೆಲ್ಲ ಗೈಸ್ ಹುಡುಗರು ಅಂತ. ಇಲ್ಲಿ ನೋಡಿ ಒಳ್ಳೆ ಕಳ್ರಂಗ ಒಳ್ಳೆ ರಗ್ಗೋಸ್ಕೋಸ್ಕೋಸ್ ಇವರು ಕಳ್ರ change tax arch zig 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 zig. Hello guys, ತಾನೇ ಗೈಸ್ ಇವಾಗ ಸ್ಟೆಪ್ಸ್ ಹತ್ರ ಫೈನಲ್ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಇವಾಗ ತಾನೇ ಸೊ ಇಲ್ಲೇ ಮೊಬೈಲ್ ಕಂಟ್ರೋಲ್ ಫೋನ್ ಕೊಟ್ಬಿಟ್ಟಿದ್ವಿ, ಫೋನ್ ಅಲೋ ಇಲ್ಲ ಮೇಲ್ಗಡೆ. ಮುಗಿಸ್ಕೊ ಬಂದ್ಬಿಟ್ವಿ. ಎಲ್ಲ ಇವರು? ಐ ಆಯ್ತು, ಮುರುಗ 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 ಒಳ್ಳೆ ಕಾಡ್ಲದಾಗ ಐತಿದೆ. ಏನೇನಂತ ಇನ್ಫಾರ್ಮೇಶನ್ ಕೊಡ್ತೀನಿ. ಜನ ಮಾತ್ರ ಫುಲ್ ರಶ್ ಇವಾಗ್ಲೇ ಒಂದ್ ಆರು ಗಂಟೆ ಇರ್ಬೋದು ಇವಾಗ ಫುಲ್ ರಶ್ ಈಗ್ಲೇ. ನೋಡ್ಕೊಳ್ರ ಅನ್ನೊಂದ್ಸಲ ಹಿಂದೆ ಮುಂದೆ ಗುತ್ಕೊಬಿಟ್ರ ಆಮೇಲೆ. ಮುರುಗ ಮುರುಗ ಗೈಸ್, ನಾವು ಇಲ್ಲಿಂದ ನಡ್ಕೊಂಡು ಹೋಗಿದ್ದು ಆ ಟಾಪ್ ಕತ್ತಿದ್ದು,
Dhandayuthapani Swami Tirukovil, Palani. Carrying cell phones and other special equipments to get photos is strictly prohibited at the Hill Temple.
ಆ ಟಾಪ್ ಇಂದ ಕೆಳಗೆ ನಡ್ಕೊಂಡ್ ಬಂದ್ವಿ ಕೆಳಗಡೆ.
For the convenience of the devotees, cell phone
ಹೆಂಗ
ಫೋಟೋ ತೆಗಿ ಬಾ,
safety features
ಅನಿಸ್ತು
photo photo ತೆಗಿ ಬಾ.
have been established.
Guys? Finally parking ಹತ್ರ ಬಂದ್ವಿ. ಈ ಕಡೆ ಎಲ್ಲ ನೋಡಿದ್ರೆ ನಮ್ಮ ಕರ್ನಾಟಕ ಗಾಡಿಗಳೇ ಕಂತ ಟಿ ಡಿ ನೈಟು ಇಷ್ಟಿರ್ನೆಲ್ಲ ಈಗ ಬಂದ್ಬಿಟ್ಟವ ಎಲ್ಲವೇ ಗಾಡಿಗಳು. ಇದೆ ಗೈಸ್, ಗಾಡಿ ಹತ್ರ ಸಿಗ್ತೀನಿ. ಎಲ್ಲಿ ನಮ್ ಗಾಡಿ? ವೇರ್ is my ಗಾಡಿ?
ಬೇಲೆಯವ್ರು ಬಂದಿದ್ನಿಲ್ಲ ಅವಾಗ ಬರಕ್ಕಿಲ್ವಾ?
ಅಲ್ಲಿ ಸುರ ಸುಂದರ.
ವಾ ವಾ ಸುರ ಸುಂದರ ಅದೆಲ್ಲ
ಆಗ್ಲಿ ಬಿಡು, ರೆಕಾರ್ಡ್ ಆಗ್ಲಿ. ಒಂದಲ್ಲ ಒಂದ್ ಹಂಗ್ ಮುರ್ದಾ ಬಿಡ್ತೀವಿ.
ಆಯ್ತು ಇರ್ಲ.
ಒಂದುವರೆಗೆ ಬೇಟಕ್ ಹೋಗಿದ್ರೆ
ಅಣ್ಣ ಕೊಡೋಣ ಕತ್ತಿನಲ್ಲಿ,
ಇಷ್ಟೊತ್ತಿಗೆ ಎದ್ದಳದು, ಇಷ್ಟೊತ್ತಿಗೆ ಎದ್ದಳದು ಅಂದೆ.
ಆ
ಕೊಡನಲ್ಲಿ ಕತ್ತಿನ
ಹಾ, ನಮ್ ತರ ನೋಡಿ ಇಷ್ಟೊತ್ತಿಗೆ ಹೆಂಗ್ ಬಳಸ್ಕೊಂಡ್ ಮೇಲೆ ಹೋಗ್ಬಿಟ್ಟು.
ಒಳ್ಳೇದ್ ಮಾಡ್ಲಿ ಬಿಡ್ರಿ ನಿಮ್ಗೆ, ಒಳ್ಳೇದ್ ಮಾಡ್ಲಿ ಬಿಡ್ರಿ ನಿಮ್ಗೆ.
ನಾವೇ ಎರಡ್ನೂರು ಗೊತ್ತಾ ದರ್ಶನ.
ಬಂದಿರ ಆಯ್ತಿನಿಲ್ಲ, ಬೇಲೆಯವ್ರು ಬಂದಿತ್ತಿನಿಲ್ಲ, ಸೈಡಿಗೆ ಬನ್ನಿ.
ಕೋತಿ ಬೈಂದ
ಹಾ ಕೊತ್ತಿ ಬಂದಿನ ಗೇಟ್ ಹತ್ತ ನಾವ್ ಮನ್ಗಿದ್ನು ಗೇಟ್ ಹತ್ತ ಬಂದಿರ ಇದ್ದಿದ್ದು ಒಟ್ಟ ನಮ್ ಕಡೆಯವ್ರು ಬಿಟ್ಬಿಡಿ ಅಂತ ಅಂದ್ಬಿಟ್ಟು ಫಸ್ಟ್ ಬಿಡ್ಸ್ಕೊಂಡು
ಗೇಟ್ ಹತ್ರ ಬಂದಿನ ಆಗ್ಲೇ ನಾಲ್ಕು ಗಂಟೆ ರಾತ್ರಿ, ಆಮೇಲೆ ಬರ್ತೀನಿ ಅನ್ಕೊಂಡ್ ಬಂದ್ಬಿಡ. ಸೊ ಗಾಯ್ಸ್ ಫೈನಲಿ ಪಾರ್ಕಿಂಗ್ ಅಲ್ಲಿ ನಮ್ ಗಾಡಿ ಹತ್ರ ಬಂದು ಬಂದು ಬಂದು
ಗಾಡಿ ಮತ್ತೆ ಅದ್ದೂರಾಗೆ ಕಾಣ್ತದೆ.
ಮಿಸ್ ಇಲ್ಲ.
ಏನ ಅವ್ರನ್ನೇನೋ ತೋರ್ಸೋದು ಬಿಡ್ರಿ.
ಹೌದಾ? ಅವರೇ ಮೇನು. ಇವ್ರು ಹೇಳ್ದತ್ಗೆ ಬೇಗನೆ ಆಯ್ತು.
ನೀವ್ ನಾವೇ ಎರಡ್ನೂರು ಅಣ್ಣ ದರ್ಶನಕ್ಕ ಬಿದ್ ಬಿದ್ ದೊಡಿ ಐದು ಗಂಟೆ.
ಇವ್ರ ದರ್ಶನಕ್ಕೆ ನಾವೇ ಎರಡನೇವ್ರು. ಇವರು ಬಂದಿರ ಆಯ್ತಿತ್ತು ಆರಾಮದ ದರ್ಶನ.
ಇವರು ಬಂದ್ಬಿಟ್ಟು ಬಂದ್ಬಿಟ್ರಲ್ಲ ಗೇಟ್ ಹತ್ರ ಬಂದ್ಬಿಟ್ಟಿವ್ರು.
ಇಷ್ಟೊತ್ತಿಗೆ ಬಂದಿರೋದಂದ್ರ ಹಾ ಹ್ಮ್
ಹಾ ಅಯ್ಯೋ
ಆರಾಮಾಗೈತಣ್ಣ ಮಾತ್ರ,
ಎಲ್ಲ ಬೆಳೆಪ್ಪ ಬತ್ನಿ ಅನ್ನ ಆಯ್ತಲ್ಲ, ಗಾಡಿ ಹತ್ರ ಬತ್ನಿ ಅನ್ನ.
ನಿಜ ಆರಾಮಾಗೈತು.
ಅವರೆಲ್ಲ ನಿಲ್ಸಿದ್ರು ಗಾಡಿನ?
ಹೋದಕ್ಕಿರಿ ಒಂದೊಂದು
ಕೊಮ್ಮನ್ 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 ಅದೆಲ್ಲ ಬರ್ತಾರೆ ಇದಕ್ಕೆ ಗಾಡಿ ಲುಕ್ಕು. ವಯಸ್ಸು ನಂಗಂತೂ ಫುಲ್ ಖುಷಿ ಆಯ್ತದೆ. ಯಾಕಂತಂದ್ರೆ ಹೋದ್ ಸಲ ನಾವು ಆ ಕಡೆ ನಮ್ಮ ಓಮಿನಿ ತಂದಾಗ ಆ ಕಡೆ ಪಾರ್ಕ್ ಮಾಡಿದ್ವಿ, ಅಂದ್ರೆ ಆ ಬೆಟ್ಟ ಬ್ಯಾಕ್ ಸೈಡು. ಸೊ ಇವಾಗ ಇದ್ರಲ್ಲಿ ಬಂದು ಇಲ್ಲಿ ಪಾರ್ಕ್ ಮಾಡಿದ್ವಿ, ಫುಲ್ ಖುಷಿಯಾಗೆ. ಮುಂದೊಂದು ವರ್ಷ ನಮ್ದು ಅಂತಿದ್ರೆ ಬಂದು ಪಾರ್ಕ್ ಮಾಡೋದ ಅಯ್ಯಪ್ಪನ ಆಶೀರ್ವಾದದ. ಸೊ ಇವಾಗ ಇಲ್ಲಿಂದ ಹೊರ್ತಾ ಇದೀವಿ ಡೈರೆಕ್ಟ್ ಭವಾನಿ. ಭವಾನಿಗೆ ಹೋಗಿ ಸಿಗ್ತೀನಿ. Children take care, keep waiting.
ಅದಲ್ಲ ನಿಮ್ಗೆ ಎಷ್ಟ? ಹಾಂ, ಐಫೋನ್ ಹುಡುಗ
ನಾನೇ ನೋಡಿದೆ.
Bachchan Bachchan ನೋಡ್ದಂಗೆ ಐತ್. ನಾನು ಹಿಂಗ್ ಕೂತ್ಕೊಂಡು ನೋಡ್ಬೇಕು.
ನಮ್ಮೂರು ನಮ್ಮೂರು ನಮ್ಮೂರಲ್ಲಿ ನಮ್ಮೂರಲ್ಲಿ ಐಫೋನ್ ಹುಡುಗ ಸಾಮ್ ಒಂದ್ ಲಕ್ಷದ ಇಪ್ಪತ್ತು ಹ್ಮ್ ಒಂದ್ ಲಕ್ಷ ಜೋಬಲ್ಲಿ ಇಟ್ಕೊಂಡು ತಿರ್ಗಾಡ್ತಾನ.
Samsung Ultra Pro Max, one and only one man. ಹಾ ನಾವು ಐಫೋನ್ ಎಷ್ಟು ಜನ ಇದೀವಿ ಊರಲ್ಲಿ? ನಾಲ್ಕು ಜನವಿ ನಾವು. Samsung Ultra S twenty Pro. ಈ ಬಂಧನ ಈಗ ಇದು ಇದಕ್ಕೆ ಎಲ್ಲರೂ ವಾಚ್ ಹುಚ್ಚು ಗೈಸ್. ಇದಕ್ಕೆ ಈಗ ಎಷ್ಟನೇ ನಾಲ್ಕನೇ ವಾಚನೇ ಟ್ರಿಪ್ಗೆ ಬಂತಲ್ಲಿಂದ ಮೂರ್ ವಾಚ್ ವಗ ಇದೇನಾದ್ದು ಇದು ಕಿಂಗ್ಸ್ ಅದು ಬೇರೆ. ಇವಾಗ ನಮ್ಮ ಹುಡುಗರೆಲ್ಲ ಶಾಪಿಂಗ್ ಹೋಗಿದಾರಂತೆ. ಸೊ ನಮ್ದೆಲ್ಲ ನೈಟೇ ಶಾಪಿಂಗ್ ಆಗಿದೆ.
ಹ್ಮ್
ಸೊ ಅದಕ್ಕೆ ನಮ್ಗೆ ಗೊತ್ತಿರೋದ್ರ ಟಿ ಟಿ ಬಂದೈತಾ, ಆಮೇಲೆ ಹೋದ್ರ ಸಹ ನಾವು ನಿಲ್ಸಿದ್ ಗಾಡಿ ಪ್ಲೇಸ್ ನೋಡ್ಕೊ ಬರೋದ ಅಂತ ಹೋಗ್ತಾ ಇದೀವಿ. ಯಾವ ಗಾಡಿ ಬಂದೈತಿ? ರಾತ್ರಿನೇ ಹೋಯ್ತಲ್ವ ಅದು ನಮ್ದು ಇವ್ರದು.
ಹಾ, ನಾನು ರಾತ್ರಿ
ಇಲ್ಲೇ ಗೈಸ್ ನಾವು ಗಾಡಿ ಪಾರ್ಕ್ ಮಾಡಿದ್ದು ಬೆಟ್ಟ ಅಲ್ಲಿ, ಇಲ್ಲಿ ನಮ್ಮ ಓಮಿನಿ.
ಮೀಟಿಂಗ್. ಹ್ಮ್
ಆದ್ರೆ ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ. ಎಲ್ಲೈತಿ? ಪೋಯ ಪೋಯ ಪೋಯ. ಹೆಸರು ಬರ್ಸ್ಬೇಕಿದ್ಕೊಂಬ್ರೆ ಗಾಡಿಗ ಅವಣ್ಣ.
ಮರ್ಯಾವ ಡ್ರೈವರ್ಗಳು ಕಾಂತನ ಕಾಂತನ ಲಾಸ್ಟ್ ಬತ್ತಮ್ಮ ಅಲ್ಲೇ ಹಿಂದೆನೆ ನಿಂತದ.
ಆ ಎಲ್ಲ ಕಿಂಗ್ ಆಫ್ ಕಿಲಡಿ ಎಲ್ಲ ನೋಡ್ದಂಗದ ಇದೆ ಅನ್ಸುತ್ತಾ
ಏ ಇದು ಓದ್ಸಲಿ, ಐ ಓದ್ಸಲಿ. ಹ್ಮ್
ಇದು. ಈ ಮೂರಲ್ಲಿ ಗೈಸ್, ಈ ಮೂರ್ ಪ್ಲೇಸಲ್ಲಿ ನಾವು ನಿಲ್ಸಿದ್ದು. ಡೈರೆಕ್ಟ್ ಬೆಟ್ಟ ಕಾಣ್ಬೇಕು ಹಂಗ. ನೆನೆಸ್ಕಂದ್ರೆ ಒಂಥರ ಖುಷಿ. ನೈಟ್ ಎಲ್ಲ ಓಡಿಸ್ಕೊಂಡ್ ಬಂದು ಒಂಥರ ಒಳ್ಳೆ ಡ್ರೈವಿಂಗ್ ಅಂತ ಅವಾಗ ಚೆಚ್ಚಾಡಿದ್ದು ನಾವು.
ಹ್ಮ್
ಲಾಂಗು ಪಾಂಗು ಅನ್ಕಡ ಐ ಮುರುಗುಂಡೆ ಕುಂತ್ಕೊಂಡ್ಬಿಟ್ರೆ ಯಾರು ಅವ್ರು ಅಲ್ಲಿ ಮೇಕೆ ಹೋಗ್ಬೇಕಿಲ್ಲ ದರ್ಶನಕ್ಕ, ಇಲ್ಲೇ ನೋಡ್ಕೊಂಡ್ರೆ ಆಯ್ತಾ.
ಇಲ್ಲೇ ನೋಡ್ಕಂದ್ರೆ ಈ ತರ ಡೆಕೋರೇಷನ್ ಮಾಡಿಸ್ತಾರ ಈಗ ಬಂದ್ಮೇಲೆ.
ಹ್ಮ್ ಕರ್ನಾಟಕ ಗಾಡಿ ಕೊಂಬನ್ ಏ ಈಗ ತಾನೇ ಅಲ್ಲಿತ್ತು ಅದು, ಇಲ್ಲಿ ಬಂದ್ಬಿಟ್ಟದ.
ಹ್ಮ್ ಹ್ಮ್
ಕಾಂತಾನ ಎಲ್ಲಿದನು?
ಇಲ್ಲಿ
ಕರ್ನಾಟಕ ಗಾಡಿ, ಕರ್ನಾಟಕ ಕರ್ನಾಟಕ ಕರ್ನಾಟಕ. ಹ್ಮ್ ಈಗ ತಾನೇ ಅಲ್ಲಿತ್ತು ಕೊಂಬನ್, ಈಗ ಇಲ್ಲಿಗೆ ಬಂದ್ಬಿಡ್ದ.
ಇಲ್ಲ
ಅಲ್ಲಿ ನೋಡ್ದಂಗಿತ್ತು.
ಕಿಲಾಡಿ ರಸಿಕ ರಸಿಕ
ಏ ರಸಿಕಾ ಕಂಡ್ಬಿಡ್ತ ಗೈಸ್ ನಮ್ ಕಾಂತಾನ ಟಿಟಿ.
ಕುಡ್ಕೊಂಡ್
ಮನಿಗೆ ಬಿಟ್ಟು ಆಮೇಲೆ ನಾವು ಹೋಗ್ಬಿಟ್ಟು ಏನ್ ಹಿಂಗ್ ಕಟ್ಬಿಟ್ಟಿದ್ರು ಎಲ್ರು ಬಟ್ಗಳನ್ನ. ಅಯ್ಯೋ ಅನಿಸ್ತಾರ ಫೈನ ಕಾಂತಣ್ಣನ ಮಾತು ಇದೆಯಲ್ವಾ ನಮ್ದು ಪಾಕದೆಲ್ಲ ತಕೊಂಬರ್ರಿ, ನಾವು ಹೋಗೊಂದ್ ರೌಂಡ್ ಹಾಕೊಂಬಂದು.
ಅದ್ನೇನ ಅದ್ನೇ ಇನ್ನು ಹತ್ತ
ನಾನು ಇದಾರ ಮಂಟಪ ಕಟ್ಬಿಟ್ರ ಅಂದಂಗ ಆಯ್ತು ನಂಗ.
ಪಕ್ಕದಲ್ಲೇ ಅಂತ
ಮನಿ ಕಳ್ಳಿ ಬಿಡು, ಫ್ರೆಂಡ್ ತೋರ್ಸ್ಕೋಗ ನಡಿ ಸಾಕು. ಮನಿಗೆ ನಿಲ್ಬೇಕು, ರಾತ್ರಿ ಎಲ್ಲ ಹೊಡೆದವ್ರು.
ಮುಂದ್ಗರ
ಮನಿ ಕಳ್ಳಿ ಬಾ. ಜಿಗ್ ಜಿಗ್ ಗೈಸ್ ಕೊಂಬನ್ ತೋ ಕೋಮಲ ಕೊಂಬನ್ ಅಂದ್ರೆ ಮತ್ತೆ ನನ್ನ ಬಾಯಿಗ. ಸೊ ಇಲ್ಲಿ ನಮ್ಮ ಗಾಡಿ ಪಕ್ಕದಲ್ಲ ಐತೆ, ನಾವು ಹೋಗೊಂದು ರೌಂಡ್ ಹಾಕ ಬಂದು ಹೋಗ್ಬಿಟ್ಟು ಅಲ್ಲಿಗೆ ಹೋಗೋದಾ?
ಬಾ ಅಲ್ಲಿಗ
ಇಡೀ ಗೈಸ್ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಯಾವ್ದಿದು ಬಡ್ಡಿ ಸಾ?
ಬಟ್ಟೆ
ಆ, ಇಲ್ಲ ಇದು ನೋಡ್ಬಿಟ್ಟು ಬಡ್ಡಿ ಸನ್ಕೊಡು ಗೈಸ್. ಮೈಸೂರು ಸೇಮ್ ಅದೇ ಥರ ಐತೆ ಫ್ರಂಟು. ವೇರಿಸ್ ವೇರಿಸ್ ಕರ್ನಾಟಕ ಗಾಡೀಸ್. ಈ ಕಡೆ ಬಸ್ಗಳು ಟಿ ಟಿಗಳೆಲ್ಲ ಆ ಕಡೆ ಅನ್ಸುತ್ತಾ.
ಇಲ್ಲಿ
ಅಲ್ಲಿ ನಿಂತವಲ್ಲ ಸರಿ. ಎಲ್ಲಿ ಕಾರ್ತಿಕ ಮೈಸೂರು ನಂಜನಗೂಡು.
ಅಣ್ಣ ಇರ್ಬೇಕೇನ?
ಆ, ಇಲ್ಲ ಅವ್ರು ಬರಲ್ಲ.
ಏ ಅವರೇ ಬರೋದು.
ಅಯ್ ಅವ್ರು ನಾಲ್ಕು ಜನ ಡ್ರೈವರ್ ಇದ್ದಾನಂತ, ನಾಲ್ಕು ಜನ ಅಲ್ಲಿ ಯಾರ ಮಣ್ಗಾರ ಹುಡ್ಗ ನಂಜನಗೂಡು.
ಎದ್ದಿರ ಯಾವ್ದು ಇದಾ ಸ್ಟೇರಿಂಗು ಹಾಕ್ತಿದಾನ ಹಿಂದ್ಗಡೆದು
ಹಾ ಇದು ಹೊಸ ಬಸ್ ಇದು ಅವ್ರದ್ದು. ಇನ್ನೆಲ್ಲ ಐತಿ ಸಲಗ. C C C C C C C C. ಗಾಡಿಗಳು ಮಾತ್ರ ಕಣ್ಣು ಕಣ್ಣು ತುಂಬ್ತಾವ, ಒಂದಕ್ಕೊಂದು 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 ಒಂದಕ್ಕೊಂದು.
ಲೈಟಿಂಗ್ಸ್ ನೋಡಿ.
ಜಿಗ್ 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 ಜಿಗ್. ಹಾ ಹೋಗ ಮಾತಾಗ್ಯಾ ಏನಿಲ್ಲ ಕಣ್ ಬಸ್ಗಳು ಇತ್ತಾಗೇನು. ಈಗ ಗಾಡಿ ಹತ್ರ ಹೋಗಿ ಸಿಗ್ತೀನಿ ನಮ್ಮ ಗಾಡಿ ಹತ್ರನೇ. ಇದು ನಮ್ಮ ನಂಜನಗೂಡು ಕಾರ್ತಿಕ. ಶಿಶ್. ಅಯ್ಯೋ ದುರ್ವಿಧಿಯೇ,
ಏನ ಏನ
ಯಾವಾಗ ಮುನ್ನೂರು ರೂಪಾಯಿ
ಫೋನ್ ತೆಗೆ ಬಂದ್ಬಿಟ್ಟು ಹಿಂಗ್ ತಿರ್ನ ಹಾಕೊಂಡು
ಅಲ್ಲೇ ಅದಕ್ಕೆ ಓಪನ್ ಆಯ್ತು ಕರ್ನಾಟಕ.
ಹೋಯ್ತು ಹೋಯ್ತು ಹೋಯ್ತು.
ಬಿಡು ನಿನ್ ಕಣ್ಣು
ನೆನ್ನೆ ಮೊನ್ನೆಲ್ಲ ಫೋಟೋ ಹಾಕಿ ಉಜ್ಜಾಡ್ಬಿಟ್ಟು ಈಗ ಹೋಯ್ತಲ್ಲ ಹೋಯ್ತಲ್ಲ. ಯಾರ್ದ ಕಣ್ ಬಿದ್ಬಿಡ್ತಕ ರಾಜು ಫೋಟೋ ಶೂಟ್ ಹಾಕ ನೀ ಮೆರೆಸ್ತಿಲ್ಲ ನೀನು.
ಅದ ಮಣಿಗಂಟೆ ಎಲ್ಲ ಯಾಕ ಒತ್ತರ್ಸ್ಕೊಂಡ್ ಮಣಿಗೆ ಬಿಟ್ಟನ.
ಹೋಯ್ತು ಗಾಯ್ಸ್, ಹೋಯ್ತು ಹೋಯ್ತು. ಮಾರಿ ಮಾರಿ ಕನ್ನಡಕ ಹೋಯ್ತು.
ದಮ್ ಮಾಡ್ಕೊಳ.
ನೂರು ರೂಪಾಯಿ ಕರ್ನಾಟಕನ ಮುನ್ನೂರು ರೂಪಾಯಿ ಕರ್ನಾಟಕ ಇನ್ನೇನದು
ಇನ್ನು ಸಣ್ಣ ಇನ್ನು ಸಣ್ಣ ಸಣ್ಣ ಇರ್ಬೇಕು ಮಾರಿ ಕನ್ನಡಕ.
ಹಾ
ಇನ್ನು ಸಣ್ಣ ಇರ್ಬೇಕು ಮಾರಿ ಕನ್ನಡಕ.
ಏನ
ಆ ಒಂದು ಆ ಎರಡು
ಸ್ಕೂಲೆಲ್ಲ ಚಿಕ್ಕ ಈಗ ನಿಂತ್ಕೊತಾರ. ಆ ಎರಡೊಂದೇಡ ಹಿಂಗ ಹಿಂಗ
ಆ ನೆಕ್ಸ್ಟ್ ಕ್ಯಾಮ್ರಾಮ್ಯಾನ್ ಸ್ಟಾರ್ಟ್. ಆ
ತುಳುಕ್ ಬಿಡಿದ್ದ.
ಆ ನೆಕ್ಸ್ಟ್
ಚೆನ್ನಾಗಿ ಹೊಡಿಬೇಕು ಮಗನೇ.
ನೀ ಹೆಂಗಿದಂಗ ಬತ್ತ ಬಿಡು, ತಲೆ ಕೆಡ್ಸ್ಕೊಬೇಡ.
ಅಯ್ಯೋ
ಆ ನೆಕ್ಸ್ಟ್
ಚೆನ್ನಾಗಿರೋದಕ್ಕೆ ಹೊಡಿತಿರೋದು ಫೋಟೋನ, ಚೆನ್ನಾಗಿಲ್ಲ ಅಂದ್ರೆ
ನೀ ಚೆನ್ನಾಗಿದೆ ಅಂತ.
ಫೋನ್ ಚೆನ್ನಾಗದ ತೆಗ್ಸಿರೋದು ನೀನು.
So guys finally reach in ನಮ್ಮ ಕರ್ನಾಟಕ, ಎಸ್ಪೆಷಲಿ ನಮ್ಮ ಮಲೆ ಮಹದೇಶ್ವರನ ಬೆಟ್ಟ. ಸೊ ಇನ್ನೊಂದು ಗಾಡಿ ಇಲ್ಲೇ ಐತೆ, ಆ ಗಾಡಿನೂ ಇಲ್ಲೇ ಐತೆ. ಏನ ನಿಮ್ದು ಏನ ಮಾಡ್ತಿದಾರಿ? ನಮಗೂ ಕೊಟ್ರ? ನಮಗೂ ಕೊಟ್ರ? ಯಾವಾಗ ದುಡ್ಡು ಎಣ್ಸಿದ್ರಲ್ಲ ಇರ್ತಂಬರ್ ನೀನು. ಶಿವ ಎಷ್ಟ್ ಮಿಕ್ತು? ಆ ನಲ್ವತ್ತು ಕೊಟ್ರ ನಮ್ಗೆ ಯಾರ ದುಡ್ಡ? ವಿಷ್ಣು ಸರ್ರಾಗ ಹೊಡಿತೈತಿ. ಈಗ ಹೋದ್ರೀಗ ನೀವು ಅಡಗಿರಿ ಎಲ್ಲ ಮಾಡಾಯ್ತಾ? ಯಾರ ನಂಗ ಆಯ್ತು. ಪಂಚಾಯತ್ಗೆ ಹೆಂಗ್ ಬಂದ್ರು ಅಣ್ಣ?
ಏ ಹಿಂದೆ ಇರೋ ಸಾಮಾನ್ಗಳು ಕೊಟ್ಬಿಡು.
ಸೊ ಗಾಯ್ಸ್ ಇವಾಗ ಬೆಳಗ್ಗೆ ತಿಂಡಿ ಕರೆಕ್ಟಾಗಿ ಮಾಡಿಲ್ಲ, ಅವಲಕ್ಕಿ ಮಾಡ್ತೀನಿ ಅಂದ್ಬಿಟ್ಟು ಅಣ್ಣ ದೋಸೆ ಮಾಡೋಣ ಹೋಗ್ಬಿಟ್ಟು ಬೆಳ್ ಬೆಳಗ್ಗೆ ಇನ್ನ ಮಾತ್ ಮ್ಯಾ ಬಿಡ ಉಣ್ಯಾಕಿದ ಅಡ್ಗೆ ಮಾಡೋಣ ತಿನ್ನೋರು ಒಂದ್ ಬಕೆಟ್ ಸುರಿದ್ರಲ್ಲ ಬೆಳ್
ನಾನ್ ಮಾಡಿದ ಅನ್ನದಕ್ಕ ಅವನೇ ಅವನೇ ಕಿರೋರ.
ಅವಲಕ್ಕಿ ಉಳಿಯಕ್ ಬಿಡ್ತಾರೆ, ಅದಕ್ಕೆ ಜಾಲರಿ ತಂದ್ಕೊಟ್ರೆ
ಬೆಳಗ್ಗೆ. ಆ ಜಾಲ್ರಿ ಕೇಳಿದ್ರೆ ನೀನು ಕೇಳಿದೆ ನೀನು ಆ ಅಣ್ಣ ಮುದ್ದೆನಂಗ್ ಮಾಡ್ಬಿಟ್ಟು ಅಣ್ಣ ಮುದ್ದೆ
ಚೆನ್ನಾಗಿತ್ತು ತಾನೆ ಹಂಗಾರೆ.
ಭಟ್ರು ಭಟ್ರು ಚೆನ್ನಾಗಿತ್ತು ತಿಂದಿ ಕಪ್ಪು, ಚೆನ್ನಾಗಿ ತಿಂದಿ ಎಲ್ಲ ಚೆನ್ನಾಗಿತ್ತು ಅದು.
ನಾವು ಬೆಳಿಗ್ಗೆ ನಾ
ಅದಕ್ಕೆ ತಿನ್ನೋ ಅಂದ್ರೆ ನಾಷ್ಟ ಬೆಳ್ ಬೆಳಗ್ಗೆ ತೊಪಕಣ ಮಾಡ್ಬಿಟ್ಟು ನೀವು. ಇವಾಗ ನಮ್ಮ ಹತ್ರ ಅಕ್ಕಿ ಒಂದ್ ಸ್ವಲ್ಪ ಸ್ವಲ್ಪ ಐಟಮ್ಗಳು ಮಿಕ್ಕಿದ್ವು, ಅದನ್ನ ದಾಸಪ್ಪ ಕೊಟ್ಬಿಟ್ಟು ಊಟ ಮಾಡೋ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೆಂಗೆ ಎತ್ಕೊ ಹೋಯ್ತದವ್ ನೋಡಿ ಬಾಹುಬಲೀಶ್ ಕೊಟ್ಬಿಟ್ಟು ಊಟ ಮಾಡೋಣ ಅನ್ಕೊಂಡು ಹೋಗ್ತಾ ಇದೀವಿ. ನಿಮ್ಗೇನ್ ರಬಿಸಾಯ ಹೆಂಗೆ ಎತ್ಕೊಯ್ದಾರೆ ಬಾಹುಬಲಿ
ಏ ಬಿಡ್ತಾ
ಮಿನಿ ಮಿನಿ. ಫೈನಲಿ ಬಿಟ್ಬಿಟ್ರು ನನ್ನ ಮಿನಿ ಮಿನಿ. ಯಾಕೆ ಎಲ್ಲರೂ ಪೌಡ್ರು ಪೌಡ್ರು ಅಂದ್ರೆ ನನ್ನ ಗೈಸ್ ಊಟದ ಕ್ಯೂಲ್ ಬರ್ದೆ, ಅದು ಅಕ್ಕಿ ಕೊಟ್ಟು ಅದಕ್ಕೆ ನನ್ನ ಡೈರೆಕ್ಟ್ ಆಗಿ ಬಿಟ್ಬಿಟ್ರೆ. ಆ ನಿನ್ ಯಾಕ ಮಿನಿ ಮಿನಿ ಅಂತ ಅಂದರು ಅದ್ನ ಹೇಳು ನನಗೆ.
ಆಫ್ ಮಾಡಪ್ಪ
ಮಿನಿ ಮಿನಿ ರಷ್ಯನ್ ಇಲ್ಲ ಗೈಸ್, ಅಲ್ಲೇ ಬರ್ಬೋದಿತ್ತು, ಆದ್ರೆ ಅಕ್ಕಿ ಕೊಡ್ತೀನಿ ಅವ್ರು, ಅದಕ್ಕೆ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಬಿಟ್ಬಿಟ್ಟವ್ರೆ. ಒಳಗಡೆ ಹೋಗಿ ಊಟ ಮಾಡ್ಕೊಂಡು ಸಿಗ್ತೀನಿ. ಜಿಂಕೆ ಜಿಂಕೆ ನೋಡಿ ಅಂದ್ರೆ ಗೈಸ್. ಅಯ್ಯೋ ಹ್ಮ್ ಎತ್ರ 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 ಎತ್ರ
ಏಯ್
ನಿಮ್ಗೆ ಯಾಕ್ಲಾ ಅದು?
ಅಲ್ಲಿ ಬುಡ್ಲಕಲ್
ನಾನಿದ್ರ ಪ್ಯಾಂಟ್ ಬಿಚ್ಚಲ್ವಾ? ಆ
ದಾರ ಕಟ್ಕೋಬೇಕು ಬಂದು.
ಮಾಡ್ತಿದ್ಯಾ?
ನಿಮ್ದು ವೀಡೋಯ್ತು.
ನಂದುವೆ
ಹಾ ನಂದುವೆ ಓ ಬೇಡ.
ಸೊ ಗೈಸ್, ಇವಾಗ ಫೈನಲಿ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಮಾದಪ್ಪನ ದರ್ಶನ ಮಾಡೋಣ ಅಂದ್ಕೊಂಡು ಪೂಜೆ ಗೀಜೆ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಸೊ ನಾನು ಔಟ್ಫಿಟ್ ತೋರಿಸ್ತೀನಿ, ಆಮೇಲೆ ಪಂಚೆ ಹಾಕಿದ್ದೀನಿ. ಸೊ ಇವಾಗ ದರ್ಶನ ಮಾಡ್ಕೊಂಡು ಸಿಗ್ತೀನಿ ರೀ ಗೈಸ್. ಆ ಸಾಂಗ್ ಕೇಳಿ ಕೇಳಿ ಆ ಸಾಂಗ್ ನೆನಪಾಯ್ತದ ನನಗೆ. ಏನು ಆಡ್ದವ ಅಮ್ಮ ಸಾಂಗ.
ಹೋಗ್ಬೇಕು ಹಂಗನ್ನೋರು
ನೀವ್ಯಾರ ಹೋಗ್ಬೇಕು ತಾನೆ?
ಹಾಗೆ ಉಗೆ ಬಿಟ್ರಿ ನೀನು ಒಂದು.
ಸೊ ಗಾಯ್ಸ್, ಇವಾಗ ದರ್ಶನ ಪರ್ಶನ ಎಲ್ಲ ಮಾಡ್ಕೊಂಡು ಬಂದಾಯ್ತು. ಸೊ ಹುಡುಗರಲ್ಲೇ ಫೋಟೋ ಶೂಟ್ ಮಾಡಿಸ್ತಾರೆ ಇಲ್ಲಿ. Same famous in M M hills. ಎಲ್ಲ ಹುಡುಗರೆಲ್ಲ ಈ ಮಾದಪ್ಪನ ಹಾಕಿ ಉಜ್ಜಾಡ್ತಾರೆ. ಈ ಬೆಸ್ಲು ಬೇರೆ ಕಣ್ ಕಣ್ಣಿಗೆ ರಪ್ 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 ಅಂತ ಹೊಡಿತಾರೆ ಇದು. ಎಲ್ಲಿಗೆ ಹೋದವ? ನೀ ಫೋಟೋ ಹೊಡಕ್ ನಿಂತಿದ್ಯಾ? ಎಲ್ಲಿಗೆ ಫೋಟೋ ಹೊಡೆದ್ಬಿಟ್ಟು ಸಿಗ್ತೀನಿ ಅವನಿಗ. ಗೈಸ್, ಇವಾಗ ಎಲ್ಲ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಗಾಡಿ ಹತ್ರ ಬಂದಿದ್ದೀವಿ ಇವಾಗ. ಸೊ ಇಲ್ಲಿಂದ ಓಡೋದೇ ಇವಾಗ, ಏನು ಕೆಲಸ ಇಲ್ಲ. ಸೊ ಏನಾದ್ರು ಪ್ರೊಸೀಜರ್ ಇದ್ದರೆ ತೋರಿಸ್ತೀನಿ, ಇಲ್ಲ ಡೈರೆಕ್ಟ್ ಊರಿಗೆ ಹೋಗಿ ತೋರಿಸ್ತೀನಿ. Wait and see. Till then take care.
ಓಂ ನಮಃ ಶಿವಾಯ ನಮಃ. ಇವತ್ತೇ ಫಸ್ಟ್ ಮಾಡಿರೋದು.
Ayyappa ಒಳ್ಳೇದು ಮಾಡು. ಸೊ ಗೈಸ್, ಇವಾಗ ಬೆಟ್ಟ ಬಿಟ್ಟು ಓಡ್ತಾ ಇದೀವಿ ಇವಾಗ. ಜಿಂಕ ಜಿಂಕ ನೋಡ್ದ? ಜಿಂಕನಾ? ಜಿಂಕ ಜಿಂಕ ಅಂತಿದ್ನ. I ready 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 ready. ಸಾಕು ಸಾಕು. ಹೈ
ಸಲ ಟಕಲೆ.
ಏ ಇಲ್ಲಿ
ಟೋಪಿ ಬಿಚ್ಚಕ್ಲ ಸಲಿಂದ ಸಲಿನ್ ಟೋಪಿ ಬಿಚ್ಚಕ್ಲ ಯೂಟ್ಯೂಬ್ ಹೋಗ್ತಾನ.
ಬಿಚಗೋ ಬಿಚಗೋ ಬಿಚಗೋ.
ಏ ಬೇಡ.
ಹಾಕೊಳ್ಳ ಅವನ ಅನ್ಕಲ್ಲ.
ಹಾ ಎಲ್ಲ.
ಗಿರಿಯ ಕಲಿಯುಗ ವರದ ಓಂ ಶ್ರೀ ಹರಿಹರ ಸುತ ಆನಂದ ಚಿತ್ತನಯ್ಯನಯ್ಯಪ್ಪ ನನ್ ಸ್ವಾಮಿಯೇ.